ಸರ್, ಒಂದು ಹುಡುಗಿ ಪ್ರಾಣ ಹೋಗಿದೆ, ಒಂದು ಕೇರ್ ಮಾಡಲ್ಲ. ಟೈಮ್ ಟೈಮ್ಗೆ ಏನೇ ಕೇರ್ ಮಾಡ್ತಾರೋ ಆ ಪೇರೆಂಟ್ಸಿಗೆ ಫೋನ್ ಮಾಡಿ ಮಾಡಲ್ಲ ಅಂತಾರೆ. ಟೈಮ್ ಟೈಮ್ಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಲ್ಲ ಅಂತಾರೆ. ಒಂದು ಕೇರ್ ಮಾಡಕ್ ಬರಲ್ಲ. ಸ್ಟೂಡೆಂಟ್ನ ಹೆಂಗ್ ನೋಡ್ಕೋಬೇಕು ಅಂತ ಜವಾಬ್ದಾರಿನೂ ಅವ್ರಿಗಿಲ್ಲ. ಇವಾಗ ಒಂದು ಹುಡುಗಿ ಪ್ರಾಣ ಹೋಗಿದೆ, ನೆಕ್ಸ್ಟ್ ನಮ್ಮ ಪ್ರಾಣ ಹೋಗಲ್ಲ ಅಂತ ಏನ್ ಗ್ಯಾರಂಟಿ ಕೊಡಿ?
ನಮಗೆ ಗ್ಯಾರಂಟಿ ಬೇಕು ಸರ್. ಮುಂದೆ 6 ತಿಂಗಳು ಇರ್ತೀವಿ, ಮುಂದೆ ಇವ್ರು ನಮ್ ಜೂನಿಯರ್ಸ್ ಇರ್ತಾರೆ, ಯಾರು ಗ್ಯಾರಂಟಿ ಕೊಡ್ತಾರೆ? ನಮಗೆ ಗ್ಯಾರಂಟಿ ಕೊಡ್ಲಿ. ನಮ್ಮ ಪೇರೆಂಟ್ಸಿಗೆ ಯಾರು ಉತ್ತರ ಕೊಡ್ತಾರೆ? ಇವತ್ತು ಅವಳಿದ್ದಾಳೆ ಸರ್, ನಾಳೆ ನಾನಿದ್ಯೋ ಅಥವಾ ಬೇರೆ ಯಾರಾದ್ರೂ ಯಾರು ಕೊಡ್ತಾರೆ ನ್ಯಾಯ?
ಇರೋದು ವಾರ್ಡನ್ಸ್ ನೆಗ್ಲಿಜೆನ್ಸಿಯಿಂದ, ಮೆಡಿಕಲ್ ಇದರಿಂದ ಸರ್. 2 ಗಂಟೆಗೆ ಹೋಗಿದೆ ಸರ್ ಪ್ರಾಣ. ಒಬ್ರು ನೀಟಾಗಿ ಸಪೋರ್ಟ್ ಮಾಡಿಲ್ಲ. ಪಲ್ಸ್ ರೇಟ್ ಚೆಕ್ ಮಾಡಕ್ ಬರಲ್ವಾ ಸರ್?
ನಿನ್ನೆ ಎಷ್ಟೇ ಏನಾಯ್ತು ಗೊತ್ತಾ? ಮಧ್ಯಾಹ್ನ ನಾವು ಮನ್ಗಿದ್ವಿ ಸರ್, ಕ್ಲಾಸಿಂದ ಮುಗಿಸ್ಕೊಂಡು. ಅವಳು ತುಂಬ ಇವಳಿಗೆ ಎಚ್ಚರ ಆಯಿತು ಅಂತ ಎದೊಳ್ಸಿದ್ಲು.
ನೆನ್ನೆ ಭಾನುವಾರ ಕ್ಲಾಸ್ ಇತ್ತಾ?
ಸರ್, ನಮಗೆ ಸ್ಪೆಷಲ್ ಕ್ಲಾಸ್ ಇದೆ ಎಫ್ ಸೆಕ್ಷನ್ ಅವ್ರಿಗೆ, ಇದು ಹಾಸ್ಟೆಲಲ್ಲಿ ಇರೋರಿಗೆ. ಅವ್ರು ಬಂದು ಅವಳು ಎದೊಳ್ಸಿದ್ಲು, ಸುಸ್ತಾಗಿ ವಾಮಿಟ್ ಮಾಡ್ತಿದ್ದಾಳೆ. ನಾವು ಕರೀತಿದ್ದೆ, ಆ್ಯಕ್ಚುಲಿ ಎದುರುಗಡೆನೇ ರೂಮ್ ಇರೋದು ವಾರ್ಡನ್ಸ್ದು. ನಾವು ಕರೀತಿದ್ರು ಬರ್ತಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ, ಏನಿಲ್ಲ. ವಾಮಿಟ್ ಎಲ್ಲ ನಾವೇ ಕ್ಲೀನ್ ಮಾಡಿದ್ದೀವಿ ಸರ್. ಎಷ್ಟೇ ಆದರೂ.
ಇದಕ್ಕೂ ಮೊದಲು ಈ ತರ ಅವರು ಇರ್ರೆಸ್ಪಾನ್ಸಿಬಲ್ ತೋರಿಸ್ತಿದ್ರಾ?
ಸರ್, ಯಾರೇ ಹುಷಾರಿಲ್ಲ ಅಂತ ಹೇಳಿದ್ರು ಫಸ್ಟ್ ಹೇಳೋದು ನಾಟಕ ಆಡ್ತಿದ್ದೀರಾ ಅಂತ ಸರ್. ಇಷ್ಟು ದಿನ ಹೇಳಿರೋದೆಲ್ಲ ಬೇಡ.
ಅಂದ್ರೆ ಹುಷಾರಿಲ್ಲ ಅಂದ್ರೆ ನಾಟಕ ಆಡ್ತಾ ಇದ್ದೀರಾ ಅಂತ ಹೇಳ್ತಾರಾ?
ಇದ್ದೀರಾ ಅಂತ ಹೇಳ್ತಾರೆ ಸರ್.
ಏನೇ ಆಗಿರ್ಲಿ, ಇವಾಗ ನೈಟ್ ಏನಾದ್ರು ಮಾತ್ರೆ ತಗೊಂಡೋಗಿದ್ರೆ, ಓ ನಿಮ್ಗೆ ಸ್ಟಡಿ ಅವರ್ಸ್ಗೆ ಬರಕ್ಕಾಗಲ್ಲ ಬಾರ ಅನ್ಬಿಟ್ಟು ನೀವ್ ಹಿಂಗ್ ಆಡ್ತಿದ್ದೀರಾ ಅಂತ ಅಂತಾರೆ.
ರಾಜಕಾರಣಿಗಳು, ನೀಚಗೆಟ್ಟ ಕೆಲ ಮಾಧ್ಯಮಗಳು ದಕ್ಷ ಕಾಲೇಜಿನ ವಿದ್ಯಾರ್ಥಿನಿ ಬಗ್ಗೆ ಯಾಕೆ ಯಾರೊಬ್ರು ಸಹ ಸುದ್ದಿ ಪ್ರಸಾರ ಮಾಡಿಲ್ಲ? ಪ್ರತಾಪ್ ಸಿಂಹ ಅವರೇ, ಅದೇ ಮೈಸೂರಿನ ಜಿಲ್ಲೆಯವರು, ಎಸಿಪಿ ಅವರೇ ವೆಯ್ಟ್ ಮಾಡಿ ನಾನು ಬರ್ತಾ ಇದ್ದೀನಂತ ಹೋಗಿದ್ದಂತ ಪ್ರತಾಪ್ ಸಿಂಹ ಅವರೇ, ಅದೇ ನಿಮ್ಮ ಜಿಲ್ಲೆಯಲ್ಲಿ ಒಂದು ಹೆಣ್ಣು ಮಗಳ ಸಾವಾಗಿದೆಲ್ಲ, ಯಾಕೆ ನಿಮ್ಮ ಧ್ವನಿ ಇಲ್ಲ? ಮೈಸೂರು ಜಿಲ್ಲೆದಲ್ಲಿ ಯಾವೊಂದು ಸಂಘಟನೆಗಳು, ಯಾವೊಬ್ಬ ರಾಜಕಾರಣಿಗಳು, ಯಾವೊಬ್ಬ ಜನಪ್ರತಿನಿಧಿಗಳು, ಯಾರೂ ಸಹ ಹೋರಾಟಗಾರರು ಧ್ವನಿ ಎತ್ತಿ ದಕ್ಷ ಕಾಲೇಜ್ ಮುಂದೆ ನಿಂತು ಪ್ರತಿಭಟನೆ ಮಾಡಿ ನ್ಯಾಯಕ್ಕೋಸ್ಕರ ಅಲ್ಲಿರುವಂತ ವಿದ್ಯಾರ್ಥಿಗಳ ಉಳಿವಿಗೋಸ್ಕರ ಹೋರಾಟ ಮಾಡಕ್ಕೆ ಧ್ವನಿ ಎತ್ತಕ್ಕೆ ಯಾರೂ ಇಲ್ವಾ ಮೈಸೂರು ಭಾಗದಲ್ಲಿ? ಇನ್ನು ಎಷ್ಟು ಪ್ರೈವೇಟ್ ಕಾಲೇಜಸ್ ಅಲ್ಲಿ ಈ ತರ ನಡೀತಾ ಇದೆ? ದಕ್ಷ ಕಾಲೇಜಲ್ಲಿ ಒಂದು ಹೆಣ್ಣು ಮಗಳು ವಿದ್ಯಾರ್ಥಿನಿ ಸಾವನ್ನಪ್ಪಿದ್ದಾಳಲ್ವಾ? ನನ್ನ ಬದುಕಿಸಿ ನನ್ನ ಉಳಿಸಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ರನು ಆ ಮಗುನ ಕೇರ್ ಮಾಡ್ದಿರಾ, ಆ ಮಗುನ ಹಾಸ್ಪಿಟಲ್ಗೆ ತೋರಿಸ್ತೀರಾ, ವಾರ್ಡನ್ ಹಾಗೆ ಕಾಲೇಜ್ ಮ್ಯಾನೇಜ್ಮೆಂಟ್ ಇರ್ರೆಸ್ಪಾನ್ಸಿಬಿಲಿಟಿಯಿಂದ ಇವತ್ತು ಒಂದು ಹೆಣ್ಣು ಮಗು ಪ್ರಾಣ ಹೋಗಿದೆ ಅಲ್ಲ, ಯಾರಿದಕ್ಕೆ ಜವಾಬ್ದಾರಿ? ಈ ಭೂಮಿಗೆ ಹೆಣ್ಣು ಭಾರನ? ಹೆಣ್ಣು ಮಕ್ಕಳೇ ಸಾವಾಗ್ಬೇಕಾ? ಹೆಣ್ಣು ಮಕ್ಕಳ ಸಾವಿನ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ಬೇಕಾ? 12 ವರ್ಷ ಆಯ್ತು, ಅದೇ ವಿದ್ಯಾರ್ಥಿನಿ ಸೌಜನ್ಯಗೆ ನ್ಯಾಯ ಸಿಕ್ಕಿಲ್ಲ. ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ನೇಹಾಗೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಮರ್ಡರ್ ಆಯ್ತು, ನ್ಯಾಯ ಸಿಗ್ಲಿಲ್ಲ. 2-3 ದಿವಸದಿಂದ ಒಂದು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ಮೌಮಿತಾ ವಿದ್ಯಾರ್ಥಿನಿ ಅತ್ಯಾಚಾರ ಕೊಲೆ ಆಯ್ತು. ಅದು ನಮ್ಮ ರಾಜ್ಯನೇ ಆಗಿರ್ಲಿ, ನಮ್ಮ ದೇಶನೇ ಆಗ್ಲಿ, ಅದು ಒಂದು ಹೆಣ್ಣಲ್ವಾ? ಈ ಭೂಮಿಗೆ ಹೆಣ್ಣು ಭಾರನ, ಇಲ್ಲ ಯಾವ್ದೇ ಹೆಣ್ಣು ಮಕ್ಕಳು ಸಾಯ್ತಾ ಇದಾರೆ ಬಿಡು ಅನ್ನುವಂಥ ತಾತ್ಸಾರ ನೆಗ್ಲಿಜೆನ್ಸಿನ?
ಏನ್ ಮಾಡ್ತಾ ಇದೆ ಸರ್ಕಾರ? ಹುಷಾರಿಲ್ಲ ಬನ್ನಿ ಅಂತ ಹೇಳಿ JSS college, JSS hospital ಹತ್ರ ಕರ್ಕೊಂಡ್ ಬಂದ್ಬಿಡಿ ಅಂದ್ರೆ KRS hospital ಹತ್ರ ಕರ್ಕೊಂಡು ಹೋಗಿರ್ತಾರಂತೆ. ಪೇರೆಂಟ್ಸ್ ಅಲ್ಲಿ ಹೋಗೋಷ್ಟ್ರಲ್ಲಿ ಆ ಮಗು ಬೆಡ್ ಮೇಲೆ ಹೊರಗಡೆನೆ ಮಲಗಿರುತ್ತಂತೆ. ನೋಡಿದ್ರೆ ಸಾವನ್ನಪ್ಪಿದ್ದಾರೆ. ಆ ತಾಯಿ ಆ ಕರುಳು, ಆ ಚುರುಕ್ ಅನ್ಸಿರುವಂತ ನೋವು, ಶಾಪ ನಿಮ್ಗೆಲ್ಲಾರ್ಗೂ ತಟ್ಟಲ್ವಾ? ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳು ಯಾವ್ಯಾವ ರೀತಿ ಬಲಿ ಆಗ್ಬೇಕು? ಲಕ್ಷಾಂತರ ರೂಪಾಯಿ ಅಡ್ಮಿಷನ್ ಕಟ್ಟಿ ಪೋಷಕರು ನಮ್ಮ ಮಕ್ಕಳು ಒಳ್ಳೆ ಎನ್ವೈರನ್ಮೆಂಟ್ ಅಲ್ಲಿ ಓದ್ಲಿ, ವಿದ್ಯಾಭ್ಯಾಸ ಮಾಡ್ಲಿ, ಕಾಲ್ ಮೇಲೆ ನಿಂತ್ಕೊಳ್ಳಿ ಅಂತ ಹೇಳಿ ಸಾಲ ಸೋಲ ಮಾಡಿ ಯಾವ್ದೋ ಊರಿಂದ ಯಾವ್ದೋ ಊರಿಗೆ ಹಾಸ್ಟೆಲ್ ಫೆಸಿಲಿಟಿ ಇದೆ ಅಂತ ಹೇಳಿ ಕಷ್ಟಪಟ್ಟು ಕಾಲೇಜ್ಗೆ ಸೇರ್ಸಿರ್ತಾರೆ. ಆದ್ರೆ ಲಕ್ಷಾಂತರ ರೂಪಾಯಿ ಕಟ್ಟಿದ್ರೂ ಸಹ ಕಾಲೇಜ್ ಮ್ಯಾನೇಜ್ಮೆಂಟ್ ಅಲ್ಲಿ ಮಕ್ಕಳಿಗೆ ಒಳ್ಳೆ ಊಟ ಇಲ್ಲ, ವಸತಿ ಇಲ್ಲ, ಮೆಡಿಕಲ್ ಫೆಸಿಲಿಟಿ ಇಲ್ಲ, ಒಂದು ಬೇಸಿಕ್ ಫೆಸಿಲಿಟೀಸ್ ಇಲ್ಲ ಅಂದ್ರೆ ಹಂಗಾದ್ರೆ ಆ ಲಕ್ಷ ಲಕ್ಷ ದುಡ್ಡು ಅಡ್ಮಿಷನ್ ಅಂತ ತಗೊಳ್ತೀರಲ್ವಾ? ಮಾಫಿಯಾನ, ಮಣಿ ಮಾಫಿಯಾ ನಡೀತಾ ಇದೆಯಾ ಪ್ರೈವೇಟ್ ಕಾಲೇಜಸ್ ಅಲ್ಲಿ? ಇವತ್ತು ಆ ಹೆಣ್ಣು ಮಗಳು ಸಾವನ್ನಪ್ಪಿದ್ರೆ ಇಡೀ ದಕ್ಷ ಕಾಲೇಜ್ ವಿದ್ಯಾರ್ಥಿಗಳು ರೋಡ್ ಗಿಳ್ದು ನಾಳೆ ದಿವಸ ನಮಗೂ ಈ ಪರಿಸ್ಥಿತಿ ಬರುತ್ತೆ ಅಂತ ಭಯ ಭೀತಿಯಿಂದ ಹೋರಾಟ ಮಾಡ್ತಾ ಇದಾರಲ್ಲ, ವಿದ್ಯಾರ್ಥಿನೂ ಹೊರಗಡೆ ಬಂದು ಹೋರಾಟ ಮಾಡ್ತಾ ಇದಿರಲ್ವಾ? ನಮ್ಮ ರಾಜ್ಯದ ಪರಿಸ್ಥಿತಿ, ರಾಜ್ಯದ ಹೆಣ್ಣು ಮಕ್ಕಳ ಪರಿಸ್ಥಿತಿ, ರಾಜ್ಯದ ವಿದ್ಯಾರ್ಥಿನಿಯರ ಪರಿಸ್ಥಿತಿ ಹೋಗಿ ಮುಟ್ಟುತ್ತಾ ಇದೆ. ಈ ಭೂಮಿಗೆ ಹೆಣ್ಣು ಭಾರನ ಇಲ್ಲ ಯಾವ್ದೇ ಹೆಣ್ಣು ಮಕ್ಕಳು ಸಾಯ್ತಾ ಇದಾರೆ ಬಿಡು ಅನ್ನುವಂತ ತಾತ್ಸಾರ, ನೆಗ್ಲಿಜೆನ್ಸಿನ ದಕ್ಷ ಕಾಲೇಜಿನ ವಿದ್ಯಾರ್ಥಿನಿ ಬಗ್ಗೆ ಯಾಕೆ ಯಾರೊಬ್ರು ಸಹ ಸುದ್ದಿ ಪ್ರಸಾರ ಮಾಡಿಲ್ಲ? ಕಾಲೇಜಲ್ಲಿ ಅವ್ರಿಗೆ ನರಳ್ತಾ ಒದ್ಲಾಡಿದಾಳೆ ಫುಡ್ ಪಾಯ್ಸನ್ ಆಗಿ, ಅವ್ರಿಗೆ ಯಾರೂ ಸಹ ಉಳಿಸಿಲ್ಲ. ಪೋಷಕರಿಗೆ ಕಾಲ್ ಮಾಡೋಣ ಅಂತ ಹೇಳಿದ್ರೆ ಫೋನ್ ಫೆಸಿಲಿಟಿ ಇಲ್ಲ. ಮಧ್ಯರಾತ್ರಿ 2 ಗಂಟೆಲೆ ಆ ಹುಡುಗಿ ಪ್ರಾಣ ಬಿಟ್ಟಿದ್ದಾರೆ. ಆ ತಾಯಿ ಆ ಕರುಳು, ಆ ಚುರುಕ್ ಅನ್ಸಿರುವಂತ ನೋವು, ಶಾಪ ನಿಮ್ಗೆಲ್ಲಾರ್ಗೂ ತಟ್ಟಲ್ವಾ? ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳು ಯಾವ್ಯಾವ ರೀತಿ ಬಲಿ ಆಗ್ಬೇಕು? ರಾಜ್ಯದಲ್ಲಿ ಯಾವ ತರ ಎಲ್ಲ ನಾವು ಹೆಣ್ಣು ಮಕ್ಕಳ ಸಾವನ್ನ ನೋಡ್ಬೇಕು, ಸಾವು ನೋಡ್ಬೇಕಂತ ಬಯಸ್ತಾ ಇದ್ದೀರಾ? ಮೈಸೂರಿಗಳ ಉಳಿವಿಗೋಸ್ಕರ ಹೋರಾಟ ಮಾಡಕ್ಕೆ ಧ್ವನಿ ಎತ್ತಕ್ಕೆ ಯಾರೂ ಇಲ್ವಾ ಮೈಸೂರು ಭಾಗದಲ್ಲಿ? ಇನ್ನು ಎಷ್ಟು ಪ್ರೈವೇಟ್ ಕಾಲೇಜಸ್ ಅಲ್ಲಿ ಈ ತರ ನಡೀತಾ ಇದೆ? ಎಷ್ಟು ಜನ ವಿದ್ಯಾರ್ಥಿಗಳು ತಮ್ಮ ನೋವನ್ನ ಹೊಟ್ಟೆಲ್ಲೇ ಇಟ್ಕೊಂಡು ಓದೋದಕ್ಕೆ ಪೇರೆಂಟ್ಸ್ ಕಷ್ಟಪಟ್ಟು ಕಳಿಸಿದರೆ ನಾವು ಓದೋಣ ಅಂತ ಹೇಳಿ ಎಷ್ಟು ಅವರ ಕಷ್ಟಗಳನ್ನ ಒಳಗೇನೆ ನುಂಗ್ಕೊಂಡು ಅಂತ ಒಂದು ಕಾಲೇಜಸ್ ಅಲ್ಲಿ ಬದುಕ್ತಾ ಇದಾರೆ. ದಕ್ಷ ಕಾಲೇಜ್ನ ಲೈಸೆನ್ಸ್ ರದ್ದಾಗ್ಬೇಕು, ಹಾಗೆ ಆ ಕಾಲೇಜ್ ಬ್ಲಾಕ್ ಲಿಸ್ಟ್ ಹೋಗ್ಬೇಕು. ಅಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಯಾರಿಗೂ ಸಹ ಏನು ತೊಂದರೆ ಆಗದಂತೆ ರಾಜ್ಯ ಸರ್ಕಾರ, ಎಜುಕೇಶನ್ ಮಿನಿಸ್ಟರು, ಮೈಸೂರು ಭಾಗದ ರಾಜಕಾರಣಿಗಳು, ಅದು ಯಾವುದೇ ಪಕ್ಷದ ರಾಜಕಾರಣಿಗಳಾಗಿರ್ಲಿ, ಸಂಘಟನೆಯವರಾಗಿರ್ಲಿ, ನಿಮ್ಮ ಜವಾಬ್ದಾರಿ ಮೈಸೂರು ಜಿಲ್ಲೆಯಲ್ಲಿರುವಂತ ಓದ್ತಾ ಇರುವಂತ ಹೆಣ್ಣು ಮಕ್ಕಳನ್ನ ಉಳಿಸುವಂತ ಕೆಲಸ ನಿಮ್ಮ ಜವಾಬ್ದಾರಿ.
ತಾಯಿ ನನ್ನ ಮಗಳು ಒಳ್ಳೆ ಎನ್ವೈರ್ನ್ಮೆಂಟ್ ಅಲ್ಲಿ ಓದ್ಲಿ, ಒಳ್ಳೆ ಎಜುಕೇಶನ್ ಮಾಡ್ಲಿ, ಒಳ್ಳೆ ಎನ್ವೈರ್ನ್ಮೆಂಟ್ ಇರುವಂತ ಕ್ಯಾಂಪಸ್ ಅಂತ ಹೇಳಿ ಲಕ್ಷ ಲಕ್ಷ ಸಾಲ ಮಾಡಿ ಎದ್ದಿರ್ತಾರಲ್ಲ ಓದಕ್ಕೆ, ನನ್ನ ಮಗಳು ಮನೆಗೆ ಬಂದಿಲ್ಲ, ಸಾವನ್ನಪ್ಪಿದ್ದಾಳೆ ಅಂದ್ರೆ ಆ ನೋವು, ಆ ಶಾಪ, ಆ ಕಣ್ಣೀರು ನಿಮ್ಗೆ ತಟ್ಟದೆ ಬಿಡುತ್ತಾ? ಕಾಲೇಜ್ ಎಷ್ಟು ಇರ್ರೆಸ್ಪಾನ್ಸಿಬಿಲಿಟಿ ಆಗಿ ಮೆರೀತಾ ಇದೆ ಅಂದ್ರೆ ಅನೇಕ ಪ್ರೈವೇಟ್ ಕಾಲೇಜಸ್ಗೆ ಈ ಒಂದು ದುರಹಂಕಾರ ಬಂದಿರೋದು ಇದ್ರಲ್ಲಿ ಬರ್ತಾ ಇರುವಂತ ಫಂಡ್ ಅಲ್ಲಿ ಇಷ್ಟು ಪರ್ಸೆಂಟ್ ಶೇರ್ ಅಂತ ಸರ್ಕಾರಕ್ಕೂ ಸಹ ಹೋಗ್ತಾ ಇದೆ ಅಂತ ಮಾಹಿತಿ ನನಗೆ ಬಂದಿದೆ. ನಿಜನಾ ಇದು? ಆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಜೊತೆ ಟೈ ಅಪ್ ಆಗಿರುತ್ತಾ? ಯಾಕೆ ಎಲ್ಲೂ ಸಹ ರಾಜಕಾರಣಿಗಳ ಮಕ್ಕಳು, VIP VVIP ಮಕ್ಕಳು ಫೇಲ್ ಆಗಿದ್ದಾರೆ ಅಂತ ಎಲ್ಲೂ ಯಾವುದೇ ಕಾಲೇಜ್ ಸ್ಕೂಲ್ಸ್ ಅಲ್ಲಿ ತೋರಿಸ್ತಾ ಇಲ್ಲ. ಹಂಗಾದ್ರೆ ಮೊದಲೇ ಕಮಿಟ್ಮೆಂಟ್ ಆಗೋಗಿರ್ತಾರೆ ಕೆಲವೊಂದು ಕಾಲೇಜಸ್ಗೆ. ಎಲ್ಲ ಪ್ರಶ್ನೆ ಆಗಿ ಉಳಿದಿದೆ. ಆ ಹೆಣ್ಣು ಮಗು ಸಾವಿಗೆ ನ್ಯಾಯ ಸಿಗಬೇಕು, ದಕ್ಷ ಕಾಲೇಜ್ನ ಲೈಸೆನ್ಸ್ ರದ್ದಾಗಬೇಕು, ಅಲ್ಲಿರುವಂತ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಬೇಕು. ಬರೀ ದಕ್ಷ ಕಾಲೇಜ್ ಮಾತ್ರ ಅಲ್ಲ, ಯಾವೆಲ್ಲ ಕಾಲೇಜ್ ಈ ತರ ಮಾಫಿಯಾ ಮಾಡ್ಕೊಂಡು ವಿದ್ಯಾರ್ಥಿಗಳ ಬದುಕಲ್ಲಿ ಎಜುಕೇಶನ್ ಇಂದ ನೆಪದಲ್ಲಿ ಹರಾಸ್ಮೆಂಟ್, ಮೆಂಟಲ್ ಟಾರ್ಚರ್ಗೆ ಒಳಗಾಗಿದ್ದಾರೆ, ಆ ಪ್ರತಿ ಒಂದು ವಿದ್ಯಾರ್ಥಿಗಳನ್ನ ಕಾಪಾಡುವಂತ ಕೆಲಸ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ.